ಜಾರಕಿಹೊಳಿ ಅವರ ಗುಂಪಿನ ಎಲ್ಲ ನಿರ್ದೇಶಕರುಗಳು ಈಗ ಒಂದು ಕಡೆ ಸೇರಿದ್ದಾರೆ. ಆ ಕಡೆ ಲಕ್ಷ್ಮಣ್ ಸವದಿ ಅವರ ನಿವಾಸದಲ್ಲಿ ರಮೇಶ್ ಕತ್ತಿ ಅವರು, ರಾಜು ಕಾಗೆ ಅವರು, ಮಲ್ಲಣ್ಣ ಯಾದವಾಡ್ ಅವರು, ಈಗ ನಾಲ್ಕು ಜನ ಸದಸ್ಯರು ಅಲ್ಲಿ ಸೇರಿದ್ದಾರೆ. ಈಗ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಯ ಸಂಗಮ್ ಹೊಟೇಲ್ಗೆ ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಯ ಸಂಕಮ್ ಹೊಟೇಲ್ಗೆ ಬರ್ತಾರೆ, ಬಂದು ಸಭೆಯನ್ನು ಮಾಡ್ತಾರೆ. ಆ ಸಭೆಯಲ್ಲಿ ಎರಡು ಹೆಸರುಗಳು, ಅಂದರೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರಾಗ್ತಾರೆ ಅನ್ನುವಂತಹ ಎರಡು ಹೆಸರುಗಳು ಆ ಸಭೆಯಲ್ಲಿ ಪ್ರಕಟ ಆಗುತ್ತವೆ, ಘೋಷಣೆ ಆಗುತ್ತವೆ. ಒಟ್ಟಾರೆಯಾಗಿ ಈಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ, ಉಪಾಧ್ಯಕ್ಷರ ಚುನಾವಣೆಗೆ ಒಂದು ಆಯ್ಕೆ ಪ್ರಕ್ರಿಯೆಗೆ ಕ್ಷಣಗಣನೆ ಆರಂಭವಾಗಿದೆ. ಕೆಲವೇ ಕ್ಷಣಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಈಗ ಸತೀಶ್ ಜಾರಕಿಹೊಳಿ ಅವರ ಆಗಮನ ಆಗಿದೆ. ಅವರ ಕಾರು ಈಗ ಸಂಕಮ್ ಹೋಟೆಲ್ನ ಆವರಣದಲ್ಲಿ ಪ್ರವೇಶವನ್ನು ಪಡಿತಾ ಇದೆ. ಎಲ್ಲರೂ ಕೂಡ ಈಗ ಒಳಗಡೆ ಬಾಲಚಂದ್ರ ಜಾರಕಿಹೊಳಿ ಅವರ ಗುಂಪಿನ ಎಲ್ಲ ನಿರ್ದೇಶಕರುಗಳು ಕೂಡ ಸಭೆ ಸೇರಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರ ದಾರಿಯನ್ನು ಕೂಡ ನೋಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ತಮ್ಮ ನಿವಾಸದಿಂದ ಹೊರಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಳಗಾವಿಯ ಸಂಕಮ್ ಹೋಟೆಲ್ಗೆ ಬರ್ತಾರೆ, ಬಂದು ಬಂದಿದ್ದಾರೆ. ಈಗ ಸತೀಶ್ ಜಾರಕಿಹೊಳಿ ಅವರ ಆಗಮನ ಆಗಿದೆ ಬೆಳಗಾವಿಯ ಸಂಕಮ್ ಹೋಟೆಲ್ಗೆ. ಇನ್ನೇನು ಹೈ ವೋಲ್ಟೇಜ್ ಕಮಿಟಿಯ ಏನದು ಹೈ ವೋಲ್ಟೇಜ್ ಸಭೆ ಶುರುವಾಗುತ್ತೆ. ಸತೀಶ್ ಜಾರಕಿಹೊಳಿ ಅವರ ಆಗಮನ ಆಗಿದೆ. ಸತೀಶ್ ಜಾರಕಿಹೊಳಿ ಅವರು ಈಗ ಬೆಳಗಾವಿಯ ಸಂಕಮ್ ಹೋಟೆಲ್ಗೆ ಆಗಮಿಸಿದ್ದಾರೆ. ಇನ್ನು ಸಭೆ ಆರಂಭ ಆಗುತ್ತೆ. ಆ ಸಭೆಯಲ್ಲಿ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರು ಎನ್ನುವಂಥ ಎರಡು ಹೆಸರುಗಳು ಪ್ರಕಟ ಆಗ್ತವೆ. ಸತೀಶ್ ಜಾರಕಿಹೊಳಿ ಅವರ ಜೊತೆ ನಮ್ಮ ಲಕ್ಷ್ಮಣರಾವ್ ಚಿಂಗಳೆ ಅವರು ಕೂಡ ಆಗಮಿಸಿದ್ದಾರೆ. ಅವ್ರ ಜೊತೆ ನಮ್ಮ ಮಾಜಿ ಶಾಸಕರಾಗಿರುವಂಥ ಶ್ಯಾಮ್ ಘಾಟ್ಗೆ ಅವರು ಕೂಡ ಇದ್ದಾರೆ. ಯಾವಾಗಲೂ ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಇರ್ತಾರೆ ಇಬ್ಬರು ಅವರು. ಕೆಲವೇ ಕ್ಷಣಗಳಲ್ಲಿ ಸಭೆ ಶುರುವಾಗುತ್ತೆ. ಸಭೆಗೆ ಸತೀಶ್ ಜಾರಕಿಹೊಳಿ ಅವರು ಈಗ ಆಗಮಿಸಿದ್ದಾರೆ ಬೆಳಗಾವಿಯ ಸಂಕಮ್ ಹೋಟೆಲ್ನಲ್ಲಿ. ಸಂಕಮ್ ಹೋಟೆಲ್ನಲ್ಲಿ ಸಭೆ ಶುರುವಾಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಎರಡು ಹೆಸರುಗಳನ್ನು ಸತೀಶ್ ಜಾರಕಿಹೊಳಿ ಅವರು ಪ್ರಕಟಿಸ್ತಾರೆ, ಸೂಚಿಸ್ತಾರೆ. ಆ ಸಭೆಯ ಬಳಿಕ ಹೊರಗಡೆ ಬಂದು ಪತ್ರಿಕಾಗೋಷ್ಠಿ ನಡೆಸಿ ಅಧ್ಯಕ್ಷ ಸ್ಥಾನಕ್ಕೆ ಯಾರು, ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರು, ಇಬ್ಬರು ಅಭ್ಯರ್ಥಿಗಳು ಯಾರು ಎನ್ನುವಂಥ ವಿಚಾರವನ್ನು ಸತೀಶ್ ಜಾರಕಿಹೊಳಿ ಅವರು ಪ್ರಕಟಿಸ್ತಾರೆ. ಸರ್ಕಾರದಿಂದ ನಾಮನಿರ್ದೇಶಿತರಾಗಿರುವಂತಹ ಅಶೋಕ್ ಪಟ್ಟಣವರು ಎಲ್ಲಿ ಕಾಣ್ತಾ ಇಲ್ಲ, ಈ ಕಡೆನೂ ಇಲ್ಲ, ಆ ಕಡೆನೂ ಇಲ್ಲ, ಎಲ್ಲಿಯೂ ಕೂಡ ಕಾಣಿಸಿಕೊಂಡಿಲ್ಲ. ಅವರು ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೋ ಇಲ್ಲೋ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಸತೀಶ್ ಜಾರಕಿಹೊಳಿ ಅವರ ಆಗಮನ ಆಗಿದೆ. ಇನ್ನು ಸಭೆ ಶುರುವಾಗುತ್ತೆ. ಆ ಸಭೆಯಲ್ಲಿ ಇಬ್ಬರ ಹೆಸರುಗಳು ಪ್ರಕಟ ಆಗುತ್ತವೆ.
ಏ ಎಲ್ಲಿ ಬರ್ತಾ ಮತ್ತೆ ಬರ್ತೀವಿ ಬರ್ರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹಾಂ, ಪ್ಲೀಸ್
ಸಾಕು ಸಾಕು, ಈ ಕಡೆ ಬರ್ರಿ.
ಈ ಕಡೆ ಬರ್ರಿ.
ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಆಮೇಲೆ ಬಂದು ಬಂದು ಹೇಳ್ತೀವಿ, ಆಮೇಲೆ ಬಂದು ಹೇಳ್ತೀವಿ, ನಾವು ಬಂದು ಹೇಳ್ತೀವಿ. ಬರ್ರಿ, ಈ ಕಡೆ ಈ ಕಡೆ ಬರ್ರಿ, ನಾವು ಬಂದು ಹೇಳ್ತೀವಿ. ಬರ್ರಿ, ಈ ಕಡೆ ಬರ್ರಿ, ನಾವು ಬಂದು ಹೇಳ್ತೀವಿ ಆಮೇಲೆ.
ಈಗ ಸತೀಶ್ ಜಾರಕಿಹೊಳಿ ಅವರ ಆಗಮನ ಆಗಿದೆ. ಸಭೆ ಶುರುವಾಗಿದೆ. ಆ ಸಭೆಯಲ್ಲಿ ಎರಡು ಹೆಸರುಗಳು ನಿರ್ಧಾರ ಆಗುತ್ತವೆ ಕೆಲವೇ ಕ್ಷಣಗಳಲ್ಲಿ. ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಯಾರು ಎನ್ನುವಂಥ ವಿಚಾರ ಪ್ರಕಟ ಆಗುತ್ತೆ. ಅಲ್ಲಿವರೆಗೆ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಇದು ನಿಮ್ಮ ಸುದ್ದಿ ಡಾಟ್ ಕಾಮ್. ನಮಸ್ಕಾರ. ಒಳಗಡೆ ಹೈ ವೋಲ್ಟೇಜ್ ಕಮಿಟಿ ಸಭೆ ಈಗ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಭೆ ಮುಗಿಯುತ್ತೆ. ಸಭೆ ಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಯಾರು ಎನ್ನುವಂಥ ವಿಚಾರ ಪ್ರಕಟ ಆಗುತ್ತೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಇದು ನಿಮ್ಮ ಸುದ್ದಿ ಡಾಟ್ ಕಾಮ್. ನಮಸ್ಕಾರ.